ಇಲ್ಲ ಮಾರ್ರೆ, ಕಟ್ ಮಾಡ್ತಾರ. ಹಾಂ, पानी करो, ऐसा पानी करो, चलो पानी।
ಹೇಳ್ದ.
ನಮಸ್ತೆ. ನಾವು ಇವತ್ತು ಚಿಕ್ಕಬಳ್ಳಾಪುರದ ಸಮೀಪದಲ್ಲಿರುವ ತಲಕಾಯಲ ಬೆಟ್ಟದ ಹತ್ರ ಇದ್ದೀವಿ. ಅಲ್ಲಿ ನಾವು ಒಂದು ಚಿಕ್ಕದೊಂದು ತೋಟ ಮಾಡ್ದೋ. ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ತೋಟ ಮಾಡ್ತೇವೆ ವಿನಾ ಆ ತೋಟದ ಮಾಲೀಕರ ಹೆಸರು ಅವ್ರ ಪರಿಚಯ ನಮ್ಗೆ ಅಷ್ಟೇನು ಇರಲ್ಲ. ಈಗ ಅವರು ಅವರೇ ಅವ್ರ ಹೆಸರು ಹೇಳಿ ಪರಿಚಯ ಮಾಡ್ಕೊಡ್ತಾರೆ. ನಿಮ್ಮ ಹೆಸರು?
ನನ್ನ ಹೆಸರು ವಿನಯ್,
ಹಾಂ
ಮೂಲತಃ ಬೆಂಗಳೂರು. ಈಗ ಜಮೀನು ತಗೊಂಡೊಂದು ಎರಡೂವರೆ ವರ್ಷ ಆಯಿತು.
ಹಾಂ
ಈಗ ಜನ್ವರಿನಲ್ಲಿ ತಮ್ಮಯ್ಯ ಗುರುಗಳು ಬಂದು ಇಲ್ಲಿ ತೋಟ ನಿರ್ಮಾಣ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಈ ತೋಟ ನಾವು ಶುರು ಮಾಡಿ ಒಂದು ಎಂಟು ತಿಂಗಳಾಯ್ತಾ? ಹಾಂ, ಒಂದು ಎಂಟು ತಿಂಗಳು ಹಿಂದೆ ನಾವು ತೋಟ ಶುರು ಮಾಡಿರೋದು.
ಎಂಟೂವರೆ
ಅದು ಹೇಗಿದೆ ಅಂತ ನೀವು ಒಂದು ಸ್ವಲ್ಪ ಒಳಗಡೆನೆ ನೋಡ್ಬೋದು. ತೋಟ ಹೇಗಿತ್ತು ಅನ್ನೋದನ್ನ ನಾವು ಮೊದಲು ನಿಮಗೆ ಅಲ್ಲಿ ತೋರಿಸ್ತೇವೆ. ನಿಮಗೆ ನಾನು ತುಂಬ ಸಾರಿ ಹೇಳಿರ್ತೀನಿ ಎಕ್ಸಾಂಪಲ್ಗೆ, ನಮ್ಮದು ಜಮೀನು ಬಾರ್ಡ್ರ್ ಎಲ್ಲಿದೆ ಅಲ್ಲಿಗೆ ನಾವು ಗೇಟ್ ಹಾಕೊಂಡಾಗ ಯಾವ ರೀತಿ ಅದೆಲ್ಲ ಸಮಸ್ಯೆಗಳು ಬರ್ತವೆ ಅಂತ ನಿಮಗೆ ನಾನು ಮೊದಲೇ ಹೇಳಿದ್ದೆ. ಮೊನ್ನೆ ನಾನು ತುರುವೇಕೆರೆ ತೋಟದಲ್ಲೂ ಅದನ್ನೇ ಹೇಳಿದ್ದೆ. ಇದೇ ಸಮಸ್ಯೆ ಆಗೋದು ನೋಡಿ. ಈಗ ಈ ರೋಡ್ ಪಕ್ಕದಲ್ಲಿದೆ, ಈಗ ಗೇಟ್ ಪಕ್ಕದಲ್ಲಿ ಕಾರ್ನ ನಾವು ಈ ಥರ ನಿಲ್ಲಿಸ್ಕೊಂಡಾಗ ಏನಾಗುತ್ತೆ, ಸಾರ್ವಜನಿಕರಿಗೂ ತೊಂದರೆ ಆಗ್ತದೆ. ಅದರಿಂದ ನಾನು ಪ್ರತಿ ಕಡೆ ಹೇಳೋದೇನಂತಂದರೆ ನಾವು ವಿ ಶೇಪಲ್ಲಿ ಮಾಡಬೇಕು ಅಂತ. ಇವರು ಪರಿಚಯ ಆಗೋಕ್ಕೆ ಮೊದಲೇ ಇವರು ಗೇಟ್ ಇಟ್ಟಿದ್ರು, ಅದರಿಂದ ಏನು ಮಾಡೋಕ್ಕಾಗಲ್ಲ. ಇರೋದ್ರಲ್ಲಿ ನಾವು ಈಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಈಗ ಈ ತೋಟ ಹೇಗಿದೆ ಏನಿದೆ ಅನ್ನೋದನ್ನ ನನಗಿಂತನೂ ಇನ್ನು ಅವ್ರ ಬಾಯಲ್ಲಿ ನಾವು ಜಾಸ್ತಿ ಕೇಳ್ಕೊಂಡು ಬರೋಣ. ಬನ್ನಿ, ಒಳಗಡೆ ಹೇಗಿದೆ ನೋಡೋಣ. ನೋಡಿ, ಈ ರೀತಿ ಮಳೆ ನೀರ ಇದು, ಮಳೆ ನೀರು, ಮಳೆ ನೀರಿಗೆ ಈ ಥರ ಇಲ್ಲಿ ಕೆಸರಾಗಿದೆ. ಆ ಪ್ರತಿಯೊಬ್ಬರಿಗೆ ನಾನು ಹೇಳ್ತೀನಿ, ನಾವು ಗೋಶಾಲೆ ಮಾಡೋದಕ್ಕಿಂತ ಪ್ರತಿಯೊಬ್ಬ ರೈತರು ಒಂದು ಎರಡು ಹಸುಗಳನ್ನ ಇಟ್ಕೊಳ್ಬೇಕು. ಇದು ತುಂಬಾ ಚಿಕ್ಕ ಕರು ಅಲ್ವಾ?
ಹೌದು, ನಾಲ್ಕನೇ ತಾರೀಕಿಗೆ ಒಂದು ವರ್ಷ ಆಯಿತು.
ಈ ಕಡೆ ತಾನೇ ನಾಲ್ಕನೇ ತಾರೀಕು ಒಂದು ವರ್ಷ ಆಯಿತು. ನಾವು ಬರುವಾಗ ಅದು ಆಗಲೇ ಕರು, ದೊಡ್ಡ ಕರು ಆಗಿತ್ತು ಅದು. ಅದು ಅದರದ ತಾಯಿನಾ?
ತಾಯಿ ಇದು ಕೂತಿರೋದು.
ಅದು ಇದು ಕೂತಿರೋದು ಈ ತಾಯಿ ಅದು. ಇದು ನೋಡಿ, ಇದು ಗಿರ್ರಸು.
ಆ ಪ್ರತಿಯೊಬ್ಬರು ರೈತರ ಮನೆಯಲ್ಲೂ ಗೋಶಾಲೆ ತರ ಇರಬೇಕು, ಒಂದು ಎರಡು ಹಸು ಇರಲೇಬೇಕು. ಈಗೆಲ್ಲ ಸೇರಿ ಒಂದು ಮೂರು ಇದೆಯಾ?
ಮೂರಿದೆ.
ಮೂರಿದೆ, ಮೂರು ಹಸು ಇದೆ. ಇಷ್ಟು ಹಸು ಇದ್ರೆ ಸಾಕು ನಮ್ಗೆ, ಏನ್ ಬೇಕಾದ್ರೆ ನಾವು ಕೃಷಿಯನ್ನ ಮಾಡ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ಗಾಬರಿ ಆಗ್ತಾ ಇತ್ತಲ್ವ ಅದು ಮೊದಲೆಲ್ಲ?
ಹಾಂ, ಮೊದಲು, ಇವಾಗ ಚೆನ್ನಾಗಿ.
ಹಾ, ಅದು ಆಗ್ತಾ ಇತ್ತು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕೃಷಿ ಹೊಂಡ ಇಲ್ಲಿ ಮಾಡ್ಕೊಂಡಿದ್ರು ಅವರು. ಇದು ದೇವಮೂಲೆ, ಇಲ್ಲಿ ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ರು. ಈಗ ಅದನ್ನೆಲ್ಲ ತೆಗೆದ್ಬಿಟ್ಟು ತರಕಾರಿಗೆ ಅಂದ್ಬಿಟ್ಟು ಈ ರೀತಿ ಒಂದು ಬೆಡ್ ಅನ್ನ ಮಾಡ್ಕೊಂಡು ಇಲ್ಲಿ ಇದನ್ನ ಇಷ್ಟು ಜಾಲರಿ ತರ ಹಾಕೊಂಡಿದ್ದಾರೆ. ಇಲ್ಲಿ ನಮ್ಗೆ ಸಾಕು, ಈ ನಾಲ್ಕೈದು ಬೆಡ್ ಇದ್ರೆ ನಮ್ಮ ಮನೆಗೆ ಬೇಕಾದಷ್ಟು ತರಕಾರಿಯನ್ನ ನಾವಿಲ್ಲಿ ಪಡ್ಕೊಳ್ಬೋದು. ಹಾಗೆ ಇಲ್ಲಿ ಏರಿಯಾ ಸುತ್ತ ನಾವು ಇಲ್ಲಿ ಎಲ್ಲ ಬೆಡ್ಡನ್ನು ಮಾಡೋಕೆ ಜಮೀನ್ ಹತ್ರ ನಾವು ಆ ಬೇಲಿಗೆ ಫೆನ್ಸಿಂಗು ಜಟ್ರೋಪಾನ್ ಹಾಕಿದೀವಿ. ಆಮೇಲೆ ಎಸ್ ಪಿ ಎಮ್ ಅದು ಹಾಗೆ ಇದಾಗಿದೆ. ಆಮೇಲೆ ತೆಂಗನ್ನು ಹಾಕಿ ಮಧ್ಯದಲ್ಲಿ ಮುಂದೆ ಫ್ಯೂಚರ್ಗೆ ನಮಗೆ ಬೇಕಾಗ್ತದೆ, ರಸ್ತೆ ತರ ಬೇಕಾಗ್ತದೆ ಅಂದ್ಬಿಟ್ಟು ಈ ತೋಟದ ಮಧ್ಯದಲ್ಲಿ ಒಂದು ಒಂದು ಇಲ್ಲೊಂದು ರಸ್ತೆಯನ್ನು ಬಿಟ್ಕೊಂಡಿದೀವಿ ನಾವು. ಸುಮಾರು ಇದೊಂದು ಹದಿನೈದು ಅಡಿಯಲ್ಲಿದೆ. ಇದು ನಮ್ಮ ಪ್ರಫುಲ್ ಚಂದ್ರ ಅವರ ಮೆಥಡ್ ಪ್ರಕಾರನೇ ನಾವು ಹದಿನೈದು ಅಡಿ ರಸ್ತೆಯನ್ನ ಜಿಗ್ಜಾಗ್ ಆಗಿ ಮಾಡಿಕೊಂಡು ಮಧ್ಯದಲ್ಲಿ ನಾವು ಗ್ರೀನ್ ಸೀಡಿ ಹಾಕೊಂಡಿದ್ದೀವಿ. ಮುಂದೆ ನಮಗೆ ರೋ ತೋಟದ ಮಧ್ಯದಲ್ಲಿ ಒಂದು ರಸ್ತೆ ಬೇಕು ಅಂದರೆ ನಾವು ಈ ರಸ್ತೆಯನ್ನು ನಾವು ಇಲ್ಲಿ ಬಳಸ್ಕೊಳ್ಬೋದು. ಈ ಮೂಲೆಯಲ್ಲಿ ನಮಗೆ ಬೋರಲ್ಲಿದೆ. ಇನ್ನು ಬಾಕಿ ಗಿಡಗಳನ್ನೆಲ್ಲ ನಾವಿಲ್ಲಿ ಹಾಕಿದ್ದೇವೆ. ಮೊದಲು ಒಂದು ಇವ್ರದ್ದೊಂದು ಹಳೆಯ ಒಂದು ಕೋಳಿ ಫಾರಂ ಶೆಡ್ ಇತ್ತು. ಆ ಶೆಡ್ನೆಲ್ಲ ಇವಾಗ ಇವರು ಬದಲಾವಣೆ ಮಾಡಿದ್ದಾರೆ. ಈಗ ನಿಮ್ಮ ಪರಿಚಯವನ್ನು ಹೇಳ್ಕೊಂಡು ನಿಮ್ಮ ಉದ್ಯೋಗವನ್ನು ಹೇಳ್ಕೊಳ್ಳಿ, ಮತ್ತೆ ಇದು ಜಾಗ ಹೇಗೆ ಇತ್ತು, ಆ ನಿಮ್ಮ ಸ್ವ ಅನುಭವನ ನೀವು ಇರೋದನ್ನೇ ಮಾತಾಡಿ.
ಓಕೆ. ನಮಗೆ ಕೃಷಿ ಬಗ್ಗೆ ನಾಲೆಜ್ ಝೀರೋ ಅಂದರೂ ತಪ್ಪು, ಝೀರೋಗಿಂತ ಕಮ್ಮಿ ಇತ್ತು. ಗುರುಗಳ ಪರಿಚಯ ಆಗೋ ಮುಂಚೆ ಏನೂ ಗೊತ್ತಿರಲಿಲ್ಲ. ಬಟ್ ಒಂದು ನಮ್ಮದಂತ ಒಂದು ಜಾಗ ಆಗಬೇಕು, ಒಂದು ತೋಟದ ಮನೆ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಈ ಜಮೀನು ತೊಗೊಂಡಾಗ ನಾವು ಇಲ್ಲಿ ದನಗಳಿಗೆ ನೇಪಿಯರ್ ಗ್ರಾಸ್ ಬೆಳೀತಿದ್ರು ಅವರು. ಅದು ಬಿಟ್ಟು ಬೇರೆ ಇನ್ನೇ ಇನ್ನೇನು ಇರಲಿಲ್ಲ ಇಲ್ಲಿ. ಕೋಳಿ ಶೆಡ್ ಒಂದಿತ್ತು, ಅದನ್ನು ಸ್ವಲ್ಪ ಡೆವಲಪ್ ಮಾಡಬೇಕಿತ್ತು. ನಮಗೆ ಒಂದು ಗಿಡ ಕೂರ್ಸಿನೂ ಅನುಭವ ಇರಲಿಲ್ಲ, ತಿಳುವಳಿಕೆನೂ ಇರಲಿಲ್ಲ. ಅವ್ರ ಕ್ಲಾಸ್ ಮೂಲಕ ಗುರುಗಳ ಪರಿಚಯ ಆಯಿತು. ಅವ್ರನ್ನ ಕೇಳ್ಕೊಂಡ್ವಿ, ಬಂದರು, ನೋಡಿ ಮಾಡೋಣ ಚೆನ್ನಾಗಿ ಬರುತ್ತೆ ಅಂತ ಅಂದರು. ಈ ವರ್ಷ ಜನವರಿ ಇಪ್ಪತ್ತೆರಡಕ್ಕೆ ಮೊದಲು ಮಾಡಿದ್ದು ಕೆಲಸ. ಈಗ ಎಂಟೂವರೆ ತಿಂಗಳಾಗಿದೆ, ಎಂಟೂವರೆ ಒಂಬತ್ತು ತಿಂಗಳಾಗಿದೆ. ಈಗ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ, ನಾವು ಅಂದ್ಕೊಂಡಿದ್ದಕ್ಕಿಂತ ಖುಷಿ ಕೊಟ್ಟಿದೆ ಈ ಜಾಗ. ಇನ್ನು ಇದಕ್ಕಿಂತ ಚೆನ್ನಾಗಿ ಬರುತ್ತೆ ಅಂತ ನಾವು ಊಹೆ ಮಾಡೋಕ್ಕೂ ಇರಲಿಲ್ಲ ಮುಂಚೆ. ಈಗ ಇಷ್ಟು ಸಮೃದ್ಧಿಯಾಗಿ ಬಂದಿದೆ. ಗುರುಗಳು ಹೇಳಿದ್ದೆಲ್ಲ ನಾವು ಪಾಲ್ಸಕ್ಕೆ ಪ್ರಯತ್ನ ಮಾಡಿದ್ದೀವಿ, ಅದಕ್ಕೆ ನಮಗೆ ರಿಸಲ್ಟ್ಸ್ ಕಾಣಿಸ್ತಾ ಇದೆ.
ಈ ಜಮೀನು ತಗೊಳಕ್ಕೆ ಏನು ಕಾರಣ ಏನು?
ನಾವು
ನೀವೊಂದು ಜಮೀನು ತಗೊಳಕ್ಕೆ
ಜಮೀನು ತಗೊಳ್ಳೋ ಮುಖ್ಯ ಕಾರಣ ಅಂದರೆ, ಈಗ ನಾವು ಇಬ್ಬರು ಮಕ್ಕಳಿದ್ದಾರೆ ನನಗೆ, ಇಬ್ಬರು ಹೆಣ್ಮಕ್ಳು, ಒಬ್ಳು ಏಳು ವರ್ಷ, ಒಬ್ಳು ಎರಡು ವರ್ಷ. ಅವರು ದೊಡ್ಡವರಾಗಿ ನಾವು ಓದೋಕ್ಕೆ ಕೆಲಸಕ್ಕೆ ಅಂತ ದೂರ ಹೋದ್ಮೇಲೆ ಕಾಲ ಕಳೆಯೋಕ್ಕೆ ಕಷ್ಟ. ಬೆಂಗಳೂರಲ್ಲಿದ್ದಾಗ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಸೋಮವಾರದಿಂದ ಶುಕ್ರವಾರ ನಾನು ನಮ್ಮ ವೈಫು I T ಕೆಲಸ ಮಾಡ್ತೀವಿ. ಸೊ ಮೆಕ್ಯಾನಿಕಲ್ ಲೈಫು, ಶನಿವಾರ ಭಾನುವಾರ ಅಂದರೆ ಅದೇ ಮಾಲಿಗೆ ಹೋಗು, ಅದೇ ಹೋಟ್ಲಿಗೆ ಹೋಗು, ಅದೇ ತಿನ್ನು, ಅದೇ ಮಾತಾಡು, ಅದೇ ಟಿ ವಿ ನೋಡು, ಅದೇ ಇರುತ್ತೆ. ಮಕ್ಕಳು ಚೈಲ್ಡ್ಹುಡ್ ಅಷ್ಟೇ ಆಗ್ಬಿಡುತ್ತೆ. ಈಗ ನಮ್ಮ ಜಮೀನು ಅಂತ ಒಂದಿದ್ದರೆ ನಾವು ಇಲ್ಲಿ ಬರ್ತೀವಿ, ನೇಚರ್ ಮಧ್ಯೆ ಇರ್ತೀವಿ, ಅವ್ರ ಜೊತೆ ಕಾಲ ಕಳಿತೀವಿ. ಆ ಉದ್ದೇಶದಿಂದ ಜಮೀನು ತೊಗೊಂಡು ಆ ಉದ್ದೇಶದಿಂದ ಮನೆ ಕಟ್ತಾ ಇದ್ದೀವಿ. ಈಗ ನನ್ನ ಮಕ್ಳಿಗಿಬ್ಬರಿಗೂ ತೋಟಕ್ಕೆ ಹೋಗೋದು ಅಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೂತ್ಕೋತಾರೆ. ಸ್ಕೂಲ್ಗೆ ಹೋಗೋದ್ರಿಂದ ಬೇರೆ ಕಡೆ ಟ್ರಿಪ್ ಹೋಗೋಕ್ಕಿಂತ ತೋಟಕ್ಕೆ ಹೋಗೋಕೆ ಅವ್ರಿಗೆ ಖುಷಿ. ಸೊ ಆ ಅದು ಆಗಲೇ ನಿರ್ ನಿಜ ಆಗೋಗಿದೆ ನಮಗೆ. ಇಲ್ಲಿಗೆ ಬಂದು ಆ್ಯಸ್ ಅ ಫ್ಯಾಮಿಲಿ ಖುಷಿ ಪಡ್ತೀವಿ, ಜಾಗ ಎಂಜಾಯ್ ಮಾಡ್ತೀವಿ. ಅದು ನಮಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಲ್ಲೇ ಆಗೋಗಿದೆ. ಇನ್ನು ಮಿಕ್ಕಿದ್ದು ಏನು ಬಂದ್ರೂ, ಏನು ನಮಗೆ ಇಳುವರಿ ಬಂದರೂ ಅದು ಎಕ್ಸ್ಟ್ರಾ ಬೋನಸ್. ನಮ್ಮ ನಮ್ಮ ಯೋಚನೆ ಆ ಥರ ಇದೆ.
ಈಗ ನೀವು ಉದ್ಯೋಗ ಮಾಡಿಕೊಂಡು ದೇಶ ವಿದೇಶ ಎಲ್ಲ ಸುತ್ತಾಡ್ಕೊಂಡು ಬಂದ್ರಿ ಅಲ್ವಾ? ಆದ್ರೂ ನೀವು ಪುನಃ ವಾಪಸ್ಸು ಯಾಕೆ ಇಂಡಿಯಾಕ್ಕೆ ಬಂದ್ರಿ ಅಂತ ನನಗೆ ಏನು ಅರ್ಥ ಆಗ್ತಾ ಇಲ್ಲ. ಎಷ್ಟೋ ಜನ ಇವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಾಕಪ್ಪ ನಮಗೆ ರೈತರ ಜೀವನ ಸಾಕು, ಅವ್ರ ಕಷ್ಟ ನಾವು ನೋಡಿದೀವಿ. ಒಬ್ಬ ರೈತನು ಏನು ಹೇಳ್ತಾನೆ ಅಂದ್ರೆ, ನನ್ನೇ ಪಟ್ಟಿರೋದೇ ಕಷ್ಟ ಸಾಕು, ನನ್ನ ಮಕ್ಳಿಗೆ ಸಾಕು, ಕಷ್ಟ ಪಡೋದು ಬೇಡ, ಎಲ್ಲೋ ಒಂದ್ ಕಡೆ ಹೋಗಿ ಅವ್ರು ಚೆನ್ನಾಗಿರ್ಲಿ ಅಂತ ಹೇಳ್ತಾರೆ. ಆದರೆ ನೀವು ಓದಿ ವಿದ್ಯಾವಂತರಾಗಿ ಉದ್ಯೋಗನ ತಗೊಂಡು ಬೇರೆ ದೇಶಕ್ಕೆ ಹೋದವರು ಯಾರು ನಮ್ಮಲ್ಲಿ ಬರೋರು ಭಾಳ ಕಡಿಮೆ. ನೈಂಟಿ ಫೈವ್ ಪರ್ಸೆಂಟ್ ಜನ ವಾಪಸ್ ಬರಲ್ಲ, ಯಾಕಂದ್ರೆ ಅಲ್ಲಿಗೆ ಅವರು ಅಡ್ಜಸ್ಟ್ ಆಗ್ಬಿಟ್ಟು ಅಲ್ಲೇ ಇರ್ತಾರೆ. ಆದ್ರೂ ನೀವು ಅದು ಮುಗಿಸ್ಕೊಂಡು ಇಲ್ಲಿ ಬರೋಕ್ಕೆ ಕಾರಣ, ಮತ್ತೆ ಬಂದ್ರೆ ಈ ಕೃಷಿಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಅಂದರೆ ನಾವು ಫಸ್ಟು ನಾನು ವಿದೇಶಕ್ಕೆ ಹೋಗೋ ಮೊದಲನೇ ದಿನದಿಂದ ವಾಪಸ್ ಇಲ್ಲೇ ಬರಬೇಕು ಅಂತ ಇತ್ತು. ನಮ್ಮ ವೈಫ್ಗೂ ಇಲ್ಲೇ ಬರಬೇಕು ಅಂತ ಇತ್ತು. ನಮ್ಮ ಮಕ್ಕಳು ಇಲ್ಲೇ ಹುಟ್ಟಿ ಇಲ್ಲೇ ಬೆಳಿಬೇಕು ಅಂತ ಇತ್ತು. ನಮ್ಮ ಅಪ್ಪ ಅಮ್ಮ, ನಮ್ಮ ಅತ್ತೆ, ನಮ್ಮ ಫ್ಯಾಮಿಲಿ ಹತ್ತಿರ ಇರಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಒಂದು ಹಬ್ಬಗಳಾಗಲಿ ಇನ್ನೊಂದಾಗಲಿ ಮಕ್ಳಿಗೆ ತಿಳಿದಿರಬೇಕು, ಅಂದರೆ ಈ ವಾತಾವರಣದಲ್ಲಿರಬೇಕು ಅಂತ ಸ್ಟ್ರಾಂಗ್ ಆಗಿತ್ತು. ಅದು ಒಂದೇ ಕಾರಣ ಇದ್ದಿದ್ದು ನಮಗೆ ವಾಪಸ್ ಬರ್ಲಿಕ್ಕೆ. ಅಲ್ಲಿ ಉದ್ಯೋಗ ಚೆನ್ನಾಗಿತ್ತು, ಲೈಫ್ ಎಲ್ಲ ಚೆನ್ನಾಗಿತ್ತು. ಈಗಲೂ ಆ ಜಾಗ ಮಿಸ್ ಆಗುತ್ತೆ ನಮಗೆ, ಅಲ್ಲಿ ಎಂಟು ವರ್ಷ ಇದ್ದಿದ್ದು, ಸೊ ಮರೆಯೋಕ್ಕಾಗಲ್ಲ.
ಹ್ಮ್
ಬಟ್ ಬರೋಕ್ಕೆ ಅದೊಂದೇ ಕಾರಣ ಇತ್ತು. ಇವಾಗ ಇರೋಕ್ಕೆ ನಮ್ಮ ಜಮೀನು ಇನ್ನೊಂದು ದೊಡ್ಡ ಕಾರಣ ಆಗಿದೆ.
ಹ್ಮ್
ಹೊರಗೆ ಹೋಗೋದು ಯೋಚನೆನೂ ಬರೋಲ್ಲ ಈಗ.
ಹ್ಮ್ ಹ್ಮ್
ನಮ್ಮ ಇರೋ ಸಂಬಂಧಕ್ಕೋಸ್ಕರ ನಾವು ಬಂದ್ವಿ, ಬಟ್ ಇವಾಗ ಜ ಭೂಮಿ ಜೊತೆ ಕೃಷಿ ಜೊತೆ ಒಂದು ಸಂಬಂಧ ಬೆಳೆದಿದೆ. ಇದು ನಾವು ಊಹೆ ಮಾಡಿರಲಿಲ್ಲ, ಕೃಷಿಗೆ ಅಂತ ಊಹೆ ಮಾಡಿಲ್ಲ. ನಮ್ಮ ತೋಟದ ಮನೆ ಇರಬೇಕು ಅಂತ ಆಸೆ ಇತ್ತು, ತೋಟದ ಬಗ್ಗೆ ಅಷ್ಟು ಇರಲಿಲ್ಲ.
ಹ್ಮ್ ಹ್ಮ್
ನಾನು ಬೆಳಗ್ಗೆ ಮಧುವ್ರಿಗೆ ಹೇಳ್ತಾ ಇದ್ದೆ, ನಾನು ಜಮೀನು ತೊಗೊಂಡಾಗ ನನ್ನ ನಾಲೆಜ್ ಇದ್ದಿದ್ದು, ಜಮೀನು ತೊಗೊಳ್ಳೋಣ, ನರ್ಸರಿಗೆ ಹೋಗಿ ಗಿಡ ತೊಗೊಂಡಿಡೋಣ, ಅದು ಬೆಳೆದು ಬಿಡುತ್ತೆ ಅಂತ ಅಷ್ಟೇ ನನ್ನ ನಾಲೆಜ್ ಇದ್ದಿದ್ದು.
ಹ್ಮ್ ಹಾ ಸರಿ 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 ಸರಿ. ಹಾಂ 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 ಹಾಂ.
ಅಲ್ಲಿಂದ ಇವಾಗ ನಿಧಾನಕ್ಕೆ ಕಲಿತಾ ಇದ್ದೀವಿ.
ಈಗ ನೀವು ಜಮೀನು ತಗೊಳ್ಬೇಕು ಅಂತಂದಾಗ ನೀವು ಇದು ತಗೊಂಡಿರೋ ಜಮೀನು, ಈ ಜಮೀನು ತಗೊಳ್ಳೋಂಥ ಸಮಯದಲ್ಲಿ ಏನೇನು ಸಮಸ್ಯೆಗಳನ್ನ ಎದುರಿಸಿದ್ರಿ ನೀವು?
ಹೌದು, ನಾವು ಸುಮಾರು ಒಂದು ಲೆಕ್ಕ ಮಾಡಿಲ್ಲ, ಬಟ್ ಒಂದು ಎಪ್ಪತ್ತೆಂಬತ್ತು ಜಾಗ ನೋಡಿದ್ವಿ.
ಹಾಂ
ಇಲ್ಲ ಪೇಪರ್ ಸರಿ ಇಲ್ಲ, ಇಲ್ಲ ಬೆಲೆ ಸರಿ ಇಲ್ಲ, ಇಲ್ಲ ರಸ್ತೆ ಇಲ್ಲ, ಇಲ್ಲ ಏನೋ ಒಂದು ಬೋರ್ವೆಲ್ ಇಲ್ಲ, ಏನೋ ಒಂದು ತೊಂದರೆ ಇರುತ್ತೆ.
ಹಾಂ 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 ಹ್ಞೂ
ನಾಲ್ಕು ವರ್ಷ ಹುಡುಕಿದ್ವಿ, ನಾಲ್ಕು ವರ್ಷ ಆನ್ ಆ್ಯಂಡ್ ಆಫ್ ನಾಲ್ಕು ವರ್ಷ ಹುಡುಕಿದ್ವಿ.
ಹ್ಞೂ ಹ್ಞೂ ನಾಲ್ಕು ವರ್ಷ. ಹಾಂ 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 ಹಾಂ
ಆಮೇಲೆ ನಮ್ಮ ಚಿಕ್ಕ ಮಗಳು ಬರೋದು ಕನ್ಫರ್ಮ್ ಆಯಿತು.
ಹಾಂ ಹಾಂ
ಇನ್ನು ಪಾಪು ಹುಟ್ಟಿದ್ಮೇಲೆ ಬ್ಯುಸಿ ಆಗ್ತೀವಿ, ಒಂದು ವರ್ಷ ನೋಡೋದು ಬೇಡ ಅಂತ ಸುಮ್ಮನಾದ್ವಿ.
ಹ್ಞೂ ಹ್ಞೂ
ಈ ಜಾಗ ನಮಗೆ ಪಾಪು ಬಂದಿದ್ದು ಹದಿನೈದು ದಿವಸಕ್ಕೆ ಜಾಗ ಹುಡ್ಕೊಂಡು ಬಂತು ನಮ್ಮ ಹತ್ರ, ನಮ್ಮ ಸ್ನೇಹಿತರ ಫ್ರೆಂಡು ಈ ಜಾಗ.
ಹ್ಞೂ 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 ಹ್ಞೂ
ಸೊ ಅಷ್ಟು ನಾಲ್ಕು ವರ್ಷ ಎಷ್ಟು ಜಮೀನು ನೋಡಿದ್ವೋ ಅಲ್ಲಿ ಇಲ್ಲದೆ ಯಾವುದು ಪ್ರಾಬ್ಲಮ್ ಇರಲಿಲ್ಲ.
ಹ್ಞೂ
ಇಲ್ಲಿ ಪೇಪರ್ ಸರಿ ಇತ್ತು, ಫ್ರೆಂಡ್ ಅವ್ರ ಫ್ರೆಂಡು ನಂಬಿಕೆ ಇತ್ತು, ರಸ್ತೆ ಇತ್ತು, ಆ ಥರ ಎಲ್ಲ ಸರಿಗಿತ್ತು.
ಹಾಂ ಸರಿ ಸರಿ ಸರಿ. ಹ್ಞೂ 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 ಹ್ಞೂ
ಸೊ ತೊಗೊಂಡ್ವಿ. ಬಟ್ ಅವಾಗ ಮಣ್ಣಿನ ಬಗ್ಗೆ ಗೊತ್ತಿಲ್ಲ, ಯಾವ ದಿಕ್ಕಲ್ಲಿ ಏನಿರ್ಬೋದು ಏನಿರ್ಬೋದು ಗೊತ್ತಿಲ್ಲ.
ಹಾಂ
ಬಟ್ ನಮ್ಮ ಪುಣ್ಯಕ್ಕೆ ಅದೆಲ್ಲ ಕರೆಕ್ಟಾಗಿದೆ.
ಹಾಂ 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 ಹಾಂ
ಇಲ್ಲಿ ನೀವು ಬಂದು ನೋಡಿ ಹೇಳಿದ್ಮೇಲೆ ನಮ್ಗೆ ಇನ್ನೂ ಧೈರ್ಯ ಬಂತು.
ಸರಿ ಸರಿ.
ನೀರಿನ ಸಮಸ್ಯೆ ಇಲ್ಲ, ಬೋರಿನ ಸಮಸ್ಯೆ ಇಲ್ಲ, ದಿಕ್ಕಿನ ಸಮಸ್ಯೆ ಇಲ್ಲ, ಆ ಥರ ಎಲ್ಲ ಸೆಟ್ ಆಯಿತು.
ಹಾಂ ಹಾಂ ಸರಿ ಸರಿ.
ಅದಕ್ಕಾಗಿ ಇದು ಆಯ್ಕೆ ಮಾಡ್ಕೊಂಡು
ಹಾಂ. ತಗೊಳ್ಳುವಾಗ ಜಾಗ ಹೇಗಿತ್ತು? ಗಿಡ ಮರ ಇತ್ತಾ, ತೋಟ ಇತ್ತಾ, ಖಾಲಿ ಇತ್ತಾ, ಹೇಗಿತ್ತು?
ಇಲ್ಲಿ ಒಂದು ಆರು ಎಂಟು ತೆಂಗು ಹಾಕಿದ್ರು ಅವರು.
ಹಾಂ
ಬಟ್ ಅದು ಒಂದು ನಾಲ್ಕು ವರ್ಷ ಗಿಡ ಆದ್ರೂ ಈ ಈ ಹತ್ರನೂ ಬೆಳೆದಿರಲಿಲ್ಲ, ಹಂಗೆ ಇತ್ತು ಅದು.
ಹಾಂ ಹ್ಞೂ ಹ್ಞೂ
ನಮ್ಮ ಕೈಗೆ ಬಂದಮೇಲೆ ಎರಡು ವರ್ಷ ಆಗೋವರೆಗೂ ಹಿಂಗೆ ಇತ್ತು.
ಹಾಂ ಹಾಂ.
ಅದು ಬಿಟ್ಟರೆ ಫುಲ್ ಭೂಮಿ ನೇಪಿಯರ್ ಗ್ರಾಸ್ ಹಾಕಿದ್ರು.
ಈಗ ಈ ಗಿಡ ನೆಟ್ಟು ಎಷ್ಟು ತಿಂಗಳಾಗಿರ್ಬೋದು?
ಇದು ಎಂಟೂವರೆ ತಿಂಗಳು ಒಂಬತ್ತು ತಿಂಗಳು ಹ್ಞೂ
ಎಂಟೂವರೆ ತಿಂಗಳಾಯಿತು. ಆಗ ನಾಲ್ಕೈದು ವರ್ಷದಿಂದ ಆ ಗಿಡ ಇದ್ರು ಅದು ಹಾಗೆ ಇತ್ತು. ಇದು ಎಂಟು ತಿಂಗಳಲ್ಲಿ ಗಿಡ ಇದು ಬದಲಾವಣೆ ಆಗಿದೆ.
ಹಾಗೆ ಇತ್ತು. ಹೌದು ಹೌದು.
ಹಾಂ ಹಾಂ
ಅದು ಬಿಟ್ಟರೆ ಫುಲ್ ನೇಪಿಯರ್ ಗ್ರಾಸ್ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನೇಪಿಯರ್ ಗ್ರಾಸ್ ಇದ್ದಿದ್ರಿಂದ ಅವರು ಟ್ರ್ಯಾಕ್ಟರ್ ಹೊಡೆದಿರಲಿಲ್ಲ, ಕೈ ಉಳುಮೆ ಏನು ಮಾಡಿರಲಿಲ್ಲ, ಫುಲ್ ಇಲಿಗೂಡುಗಳು ಆಗಿತ್ತು.
ಹ್ಞೂ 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 ಹ್ಞೂ
ತಿಂಗಳಿಗೆ ಅಥವಾ ನಲವತ್ತೈದು ದಿವಸಕ್ಕೆ ಒಂದ್ಸತಿ ಯೂರಿಯಾ ಡಿ ಎ ಪಿ ಹಾಕ್ತಾಯಿದ್ರು.
ಹಾಂ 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 ಹಾಂ
ಸೊ ಆ ಥರ ಇತ್ತು ಭೂಮಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮ ಗೊತ್ತಿರೋರೊಬ್ರು ನೋಡಿ ತಗೊಳ್ಳೋ ಮುಂಚೆ ಮಣ್ಣಲ್ಲಿ ಏನೂ ಇಲ್ಲ ತಗೋಬೇಡಿ ಅಂತ ಅಂದರು.
ಹ್ಞೂ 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 ಹಾಂ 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 ಹಾಂ
ಬಟ್ ನಮ್ಗೆ ಅವಾಗ ಕೃಷಿ ಬಗ್ಗೆ ಜ್ಞಾನ ಇಲ್ಲದೆ ಇರೋದು ಒಳ್ಳೇದಾಯ್ತು. ಯಾಕಂದರೆ ಮಣ್ಣಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡಲಿಲ್ಲ ನಾನು.
ಹಾಂ ಹಾಂ ಹಾಂ
ಬೇರೆ ಎಲ್ಲ ಸರಿಗಿದೆಯಲ್ಲ, ಪೇಪರ್ ಸರಿಗಿದೆಯಲ್ಲ, ಬೆಲೆ ಸರಿ ಇದೆಯಲ್ಲ, ತಗೊಳ್ಳೋಣ ಅಂತ ತಗೊಂಡೆ.
ಹಾಂ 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 ಸರಿ ಸರಿ ಸರಿ
ಬಟ್ ನಮ್ಮ ಲಕ್ ಕರೆಕ್ಟಾಗಿ ನಿಮ್ಮ ಪರಿಚಯ ಮಣ್ಣು ರೆಡಿ ಆಯಿತು, ಅದು ನೀವೇ ಹೇಳ್ಬೋದು.
ಸರಿ ಸರಿ ಸರಿ. ಈಗ ನೀವು ತಗೊಳ್ಳುವಾಗ ಸ್ವಲ್ಪ ಮರ ಗಿಡ ಎಲ್ಲ ಇತ್ತು, ನೀವು ಬೇಕಾದ ಗಿಡಗಳನ್ನೆಲ್ಲ ಅಲ್ಲಿ ಇಲ್ಲಿ ಸಿಕ್ಕಿದ ಗಿಡನೆಲ್ಲ ತಂದು ಹಾಕೊಂಡಿದ್ರಿ, ನೇಪಿಯರು ಇತ್ತು.
ಹಾಂ ಹಾಂ ಹಾಂ
ಇದನ್ನ ನಮಗೆ ತೋಟ ಮಾಡೋಕ್ಕೆ ನೀವು ಸಂಪರ್ಕ ಮಾಡಿದಾಗ ನಾವು ಈ ಗಿಡಗಳೆಲ್ಲ ತೆಗೀರಿ ಅಂತಂದಾಗ ನಿಮ್ಮ ಮನಸ್ಸಿಗೇನು ಏನು ಅನ್ನಿಸ್ತು?
ಗಿಡ ತೆಗೆಯೋದು ಯಾವ ಗಿಡ ತೆಗಿಯೋಕ್ಕೂ ನಮ್ಗೆ ಇಷ್ಟ ಆಗಲ್ಲ.
ಹಾಂ
ಬಟ್ ನಿಮ್ಮ ಮಾರ್ಗದರ್ಶನಕ್ಕೆ ಓಕೆ ಅಂದ್ಬಿಟ್ಟು ನಾವು ತೆಗ್ಸಿದ್ವಿ.
ಸರಿ ಸರಿ,
ಬಟ್ ಇವಾಗ ಅದು ಕನ್ಫರ್ಮ್ ಆಗ್ತಾ ಇದೆ, ತೆಗೆದಿದ್ದು ಒಳ್ಳೇದೇ ಆಯಿತು ಅಂತ.
ಒಳ್ಳೇದಾಯ್ತು ಅಂತ. ಹೌದೌದು. ನಾನು ಬಹುತೇಕ ಯಾವುದೇ ತೋಟಕ್ಕೆ ಹೋಗ್ಬೇಕಾದ್ರೆ ಖಾಲಿ ಜಾಗಕ್ಕೆ ಮಾತ್ರ ಹೋಗೋದು.
ಹ್ಞೂ
ಮತ್ತು ಎರಡನೇದು, ನೀವು ಅಷ್ಟು ದೂರಕ್ಕೆ ನಮ್ಮ ಗೋಶಾಲೆಗೆ ಹುಡ್ಕೊಂಡು ಬಂದ್ರಿ. ಆಮೇಲೆ ನಿಮಗೆ ನಾವು ತುಂಬ ಒಂದು ಆರು ತಿಂಗಳಿಂದ ಫೋನಲ್ಲೂ ಸಿಕ್ಕಲಿಲ್ಲ, ಮಾತಾಡೋಕ್ಕೂ ಆಗಲಿಲ್ಲ.
ಹ್ಞೂ
ಆಮೇಲೆ ಅವಾಗ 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 ನಾವು ಚರ್ಚೆ ಮಾಡ್ತಾಯಿದ್ದೋ. ಕಾರಣ ಒಂದೇನಂದ್ರೆ ನಮಗೆ ಭಾಳ ದೂರ ಇದು.
ಹ್ಞೂ
ನಾವು ಈಗ ತಲಕಾಯಲು ಬೆಟ್ಟ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ನಾವು ಆಗನ್ಗ ಒಂದು ವರ್ಷದ ಹಿಂದೆ ಮಾಡಿರೋ ತೋಟದಲ್ಲಿ ತುಂಬ ದೂರ ತೋಟ ಅಂದರೆ ಇದೇನೆ.
ಹ್ಞೂ ಹ್ಞೂ
ಆ ಜೊತೆಗೆ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನೀವು ಆ ಇಂಟ್ರೆಸ್ಟ್ ತೋರಿಸಿದಾಗ ನಮ್ಗೇನು ಅನಿಸ್ತಂದ್ರೆ, ಹೌದು ಇಲ್ಲಿ ಇವರು ಇಷ್ಟು ಇಂಟ್ರೆಸ್ಟ್ ತೋರಿಸುವಾಗ ಇವ್ರಿಗೊಂದು ಅದ್ಭುತವಾದ ತೋಟ ಮಾಡಿಕೊಡ್ಲೇಬೇಕು ಅನ್ನೋದು ಒಂದೇ ಉದ್ದೇಶಕ್ಕೆ ನಾವು ಎಲ್ಲ ಗಿಡನ ತೆಗೀರಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಆ ಎಲ್ಲ ಗಿಡ ತೆಗೆದಾಗ ಏನಾಯ್ತು, ಇದು ಜಾಗ ಫುಲ್ಲು ಖಾಲಿಯಾಗಿತ್ತು.
ಹೌದು.
ಒಂದು ಏಳು ಎಂಟು ತಿಂಗಳು ತುಂಬಿರ್ಬೋದು ಈಗ ಅಲ್ವಾ.
ಹ್ಞೂ
ಎಂಟು ತಿಂಗಳಲ್ಲಿ ನಿಮ್ಗೆ ಈಗ ಒಂದು ಆ ಗಿಡಗಳದ ಹೈಟ್ ನೋಡಿದ್ರೆ ನಿಮ್ಗೆ ಒಂದು ಅಗಸೆ ಗಿಡದೆಲ್ಲ ನೋಡಿ ಇವಾಗೆಲ್ಲ ಹೂವಾಗಿದೆ ಅಲ್ವಾ.
ಹೌದು,
ಈ ನುಗ್ಗೇನು ನೋಡಿ ಈಗ ಹೈಟ್ ಆಗಿದೆ, ಇದರಲ್ಲೆಲ್ಲ ಹೂವು ಬಂದಿದೆ. ನುಗ್ಗೆಕಾಯಿ ಸಿಕ್ಕಿರ್ಬೇಕಲ್ಲ, ಆಗಲೇ ಸಿಕ್ಕಿದೆ ಅಲ್ವಾ.
ಸುಮಾರು ಸಿಕ್ಕಿದೆ.
ನೋಡಿ ಇವಾಗ ಅಲ್ಲೆಲ್ಲ ಈಗ ಹೂವಾಗಿದೆ. ಈಗ ಅಲ್ಲಿ ಕಾಯಿ ಆಗಿದೆ. ಈಗ ನುಗ್ಗೆಯಲ್ಲಿ ನೋಡಪ್ಪ, ಅಲ್ಲಿ ಕಾಯಿ ಎಲ್ಲ ಆಗಿದೆ.
ಹೌದು,
ಈಗ ಅಗಸೆನೋ ಕಾಯಿ ಆಗಿದೆ, ಹೂವು ಆಗಿದೆ ಅಲ್ವಾ. ಒಂದು ಏಳೆಂಟು ತಿಂಗಳಲ್ಲಿ ಒಂದು ಯಾವುದಾದ್ರೂ ಒಂದು ತೋಟ ಯಾರಾದ್ರೂ ಮಾಡ್ಬೇಕಾದ್ರೆ ಇಷ್ಟು ಬೇಗ ಒಂದು ರಿಸಲ್ಟ್ ಬರುತ್ತೆ ಅಂತ ನಿಮ್ಮ ಮನಸ್ಸಿನಲ್ಲಿ ಬಂತ ಏನಾದರೂ?
ಖಂಡಿತವಾಗ್ಲೂ.
ಏ ಅದನ್ನ ಅನುಭವನ ಹೇಳಿ ನೀವು ನೋಡುವ.
ಅಂದರೆ ನಾವು ನಿಮ್ಮ ಮಾಡಲು ವರ್ಕ್ ಆಗುತ್ತೆ, ನೀವು ಅನುಭವನೂ ಇದೆ, ನಾಲೆಜು ಇದೆ, ನೀವು ಹೇಳ್ದಂಗೆ ಮಾಡಿದ್ರೆ ರಿಸಲ್ಟ್ ಬರುತ್ತೆ ಅಂತ ನನಗೆ ಗೊತ್ತಿತ್ತು.
ಹ್ಞೂ ಹೌದು.
ನನಗೆ ಮ್ಯಾ ದೊಡ್ಡ ಆಶ್ಚರ್ಯ ಆಗಿರೋದಂದರೆ ನಮ್ಮ ತೆಂಗು ಈಗ ಇದು ಒಂದು ಎಂಟು ಅಡಿ ಒಂಬತ್ತು ಅಡಿ ಇದೆ ಗುರುಗಳು.
ಹ್ಞೂ ಹೌದೌದು ಬಂದಿದೆ, ಹೌದೌದು. ಹ್ಞೂ
ಇಷ್ಟು ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ನಮ್ಮ ಅನುಭವ ಕಮ್ಮಿ ಇದ್ರು ಇಲ್ಲಿ ಮುಂಚೆ ಇದ್ದಿದ್ದ ತೆಂಗು ನೋಡಿ ನನಗೆ ಊಹೆ ಮಾಡ್ತಿದ್ದೆ, ಅದು ನಾಲ್ಕು ವರ್ಷದಂದ್ರೆ ನಮ್ಗೆ ಯಾವಾಗಪ್ಪ ಮೇಲ್ ಬರುತ್ತೆ ಗಿಡ ಅಂತ.
ಹ್ಞೂ ಹ್ಞೂ ಹೂವೇ ಮಾಡೋದು. ಹಾಂ ಹೌದೌದು. ಹಾಂ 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 ಹ್ಞೂ
ಸೊ ಈಗ ನಮ್ದು ಆಲ್ಮೋಸ್ಟ್ ಎಲ್ಲ ತೆಂಗುನು ಡಿಫ್ರೆನ್ಸ್ ನನ್ಗೆ ಪ್ರತಿ ಸತಿ ಬಂದಾಗ ಡಿಫ್ರೆನ್ಸ್ ಕಾಣಿಸ್ತಾ ಇದೆ.
ಹೌದೌದು ಹೌದು ಹೌದು.
ನುಗ್ಗೆ ನೀವು ಕೇಳಿದ್ರೆ ನುಗ್ಗೆ ಕಾಯಿ ಬಂತ ಅಂತ, ಆಲ್ಮೋಸ್ಟ್ ಒಂದು ನನ್ಗೆ ಗೊತ್ತಿರಂಗೆ ಲೆಕ್ಕ ಮಾಡಿಲ್ಲ, ಬಟ್ ಒಂದು ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಗಿಡದಲ್ಲಿ ಕಾಯಿ ಕಿತ್ತು ತಿಂದಿದ್ದೀವಿ.
ಹ್ಞೂ ಕಿತ್ತಿದ್ದೀರಿ, ಹೌದೌದು.
ಎಣ್ಣ ಏಳು ತಿಂಗಳಿಗೇನೆ ಪಪಾಯ ಬರೋಕ್ಕೆ ಶುರು ಆಯಿತು.
ಹೌದು.
ಪಪಾಯ ಮನೆಗೆ ತೊಗೊಂಡೋಗ್ತಾ ಇದ್ವಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗ ಬಾಳೆ ಬರೋಕ್ಕೆ ಶುರು ಆಗಿದೆ. ಸೊ ಇಷ್ಟು ಫಾಸ್ಟ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ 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 ಹ್ಞೂ
ಪ್ಲಸ್ ಮಣ್ಣು ಇಷ್ಟು ಬೇಗ ಚೇಂಜ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿ, ಇವಾಗ ಎಲ್ಲಿ ಕಾಲಿಟ್ರು ಸ್ವಲ್ಪ ಒಳಗೆ ಹೋಗ್ತಾ ಇದೆ, ಕಾಲು ಒಳಗೋಗುತ್ತೆ, ಎರೆ ಒಳಗೆ ಕಾಣುತ್ತೆ, ಸ್ಮೂತ್ ಆಗಿದೆ.
ಸರಿ, ಹೌದೌದು. ಹಾಂ ಒಳಗೆ ಹೋಗುತ್ತೆ, ಎರೆಹುಳುಗಳು ಕಾಣಿಸ್ಕೊಳುತ್ತೆ, ಸ್ಮೂತಾಗಿದೆ. ಮೊದಲು ಬಂದು ಸುತ್ತಾಡುವಾಗ ಬಿಸಿಲಾದರೆ ಹೋಗಿ ಮನೆಯಲ್ಲೇ ಕೂರ್ಬೇಕಾಗಿತ್ತು.
ಹೌದು
ಇವಾಗ ನೀವಿಲ್ಲೇ ಕೂತ್ಕೊಂಡು ಊಟನೂ ಮಾಡ್ಬೋದು ಅಲ್ವಾ?
ಹೌದು ಹೌದು ಹೌದು. ಆಮೇಲೆ ಅಲ್ಲಿ ಮನೆ ಕಟ್ತಾ ಇದೀವಲ್ಲ, ಅಲ್ಲಿ ಭೂಮಿ ಎಲ್ಲಾಗಿದ್ರು ಒಳ್ಳೆ ಮಣ್ಣಪ್ಪ ಮೂಟೆಗೆ ಹಾಕಿಡು ಅಂತ ಅವ್ರು ನನ್ನ ಮುಖ ನೋಡ್ತಾರೆ, ಏನು ಹಿಂಗೆ ಮಾಡ್ತಾ ಇದ್ದಾರೆ ಅಂತ.
ಹಾಂ
ಬಟ್ ಆ ಮಣ್ಣಿನ ಬೆಲೆ ಇವಾಗ ಗೊತ್ತಾಗಿದೆ.
ಹಾಗೆ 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 ಮಣ್ಣಿನ ಬೆಲೆ ಗೊತ್ತಾಗಿದೆ.
ಮೂಟೆ ಹಾಕಿ ಒಂದು ಐವತ್ತು ಮೂಟೆ ಎತ್ತಿಟ್ಟಿದ್ದೀವಿ ಮಣ್ಣು.
ಹೌದು ಹೌದು ಹೌದು. ಈಗ ಸಾಧಾರಣವಾಗಿ ಏನಾಗುತ್ತೆ ಅಂತಂದರೆ, ಈಗ ಯಾರಾದರೂ ಒಬ್ಬರು ನಿಮಗೆ ಹೊಸದಾಗಿ ಪರಿಚಯ ಆಗಿ ನಾನು ಈ ತೋಟನ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂದಾಗ ಈ ವ್ಯಾಪಾರ ಮನೋದೃಷ್ಟಿಯಿಂದ ಜನರಿಗೆ ಏನು ಅನಿಸ್ತಂದ್ರೆ, ಏನೋ ನಮ್ಮನ್ನ ಮೇಲೆ ಎತ್ತಿಡೋಕ್ಕೆ ಆಗ ಆಗ್ಬಿಡುತ್ತೆ ತೋಟ, ನಾಲ್ಕು ತಿಂಗಳು ಹಿಂಗಾಗ್ಬಿಡುತ್ತೆ, ಐದು ತಿಂಗಳು ಹಿಂಗಾಗ್ಬಿಡುತ್ತೆ. ನೋಡಿ, ನೀವು ಕಳೆದ ಸಲ ಜಾತ್ರೆಗೆ ಬಂದಿದ್ದ ನಾವು ಇಲ್ಲಿಗೆ ಅಲ್ವಾ?
ಹ್ಞೂ ಹೌದು,
ಜಾತ್ರೆಗೆ ಬಂದಾಗ ಬೆಟ್ಟದ ಮೇಲೆ ಹೋಗ್ಬಿಟ್ಟು ನಿಮಗೆ ನಾನು ಅಲ್ಲಿ ತೋರಿಸ್ಕೊಟ್ಟೆ.
ಫೋಟೋ ತೆಗಿ. ಹ್ಞೂ
ಬರೋ ಸಲ ನಿಮ್ಮ ಜಾತ್ರೆ ನಡೆಯೋ ಟೈಮ್ಗೆ ನೀವು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮ್ಮ ತೋಟ ಅಲ್ಲಿ ವಿಶೇಷವಾಗಿ ಕಾಣಿಸುತ್ತೆ, ಮತ್ತೆ ನೆಲ ಏನು ಕಾಣಲ್ಲ ಅಂತ.
ಹೌದು, ಕಾಣಲ್ಲ.
ಅವಾಗ ನಮ್ಗೆ ಬರೀ ಏನಂದ್ರೆ ಲ್ಯಾಟ್ರನ್ ಹಾಕಿ ಒಂದು ಲೈನ್, ಒಂದು ಚಿಕ್ಕ ಗಿಡ ಥರ ಒಂದು ಅಂದಾಜಿನಲ್ಲಿ ಹೇಳ್ಬೋದಾಗಿದೆ ಆ ಗೂಡ, ಆಯಿತಾ?
ಹೌದು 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 ಹೌದು,
ನೀವು ಆ ಫೋಟೋನು ನಮ್ಮ ಇವ್ರಿಗೆ ಕೊಟ್ಟಿರಿ.
ಕಳಿಸ್ತೀನಿ.
ಮತ್ತೆ ಈಗಿನ ಫೋಟೋನು ಹೇಗಿದೆ ಅನ್ನೋದನ್ನ ನಾವು ಅದನ್ನ ಕೊಡ್ಸ್ಕೊಳ್ಳೋ.
ಕಳಿಸ್ಬೋದು.
ಹಾಗೆ ಯಾರಾದರೂ ಬಂದು ನಿಮ್ಗೆ ಏನಾದರೂ ಈ ಥರ ಹೊಸದಾಗಿ ಈಗ ನೋಡಿ, ನಿಮ್ಮ ನಮಗೆ ಮುಖ ಪರಿಚಯ ಏನೂ ಇಲ್ಲ, ಎಲ್ಲೋ ಯಾರೋ ಹೇಳಿದ್ನ ಕೇಳ್ಕೊಂಡು ನೀವು ನಮ್ಮ ಹತ್ರ ಬಂದ್ರಿ. ಆ ಬಂದಾಗ ಏನು ಧೈರ್ಯ ಮಾಡಿ ನೀವು ಇದನ್ನ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರಿ?
ಇಲ್ಲ ಅಂದರೆ ಗುರುಗಳೇ, ನಿಜ ಹೇಳ್ಬೇಕಂದ್ರೆ ನನಗೆ ಯಾರೂ ಹೇಳಿರಲಿಲ್ಲ ನಿಮ್ಮ ಬಗ್ಗೆ.
ಹಾಂ
ನಾನು ನಿಮಗೆ ಫೋನ್ ಮಾಡಿದಾಗ ನೀವು ಕ್ಲಾಸ್ ನಡೆಸ್ತೀರಾ ಅನ್ನೋದಾಗಲಿ, ಈ ಕೃಷಿಯಲ್ಲಿ ನಿಮ್ಗೆ ಇಷ್ಟು ತಿಳಿದಿದ್ದೀರಾ, ಇಷ್ಟು ದೊಡ್ಡ ವ್ಯಕ್ತಿ ಅಂತ ನನಗೇನೂ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ನಾನು ಸ್ವಂತ ಏನೋ ತೋಟ ಮಾಡೋಣ ಅಂತ ಅಂದ್ಕೊಂಡು ಯೂಟ್ಯೂಬ್ ನೋಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ಹಲವಾರು ವಿಡಿಯೋ ನೋಡಿದ್ರೆ ನಿಮ್ಮ ನಿಮ್ದೊಂದು ವಿಡಿಯೋ ನೋಡಿದೆ, ನಿಮ್ದೊಂದೇ ವಿಡಿಯೋ ನಂಬರ್ ಇದ್ದಿದ್ದು.
ಹ್ಞೂ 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 ಹ್ಞೂ
ಸೊ ನೋಡೋಣ, ಫೋನ್ ಮಾಡೋಣ, ಅವ್ರು ಏನಾದರೂ ಮಾಹಿತಿ ಕೊಟ್ಟರೆ ಇಸ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ಫೋನ್ ಮಾಡಿದ್ದು.
ಹ್ಞೂ ಹ್ಞೂ
ನೀವು ಮಾತಾಡಿದಾಗ ಕ್ಲಾಸಿಗೆ ಬನ್ನಿ ಅಂದ್ರಿ.
ಹ್ಞೂ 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 ಹ್ಞೂ
ಆವಾಗ ಕ್ಲಾಸಲ್ಲಿ ನನಗೆ ಅರ್ಥ ಆಯಿತು, ಆ ಫೀಲ್ಡ್ದು ಆಳ ಎಷ್ಟಿದೆ ಅನ್ನೋದು ಅರ್ಥ ಆಯಿತು, ಪ್ರಾಮುಖ್ಯತೆ ಎಷ್ಟಿದೆ, ಆರೋಗ್ಯಕ್ಕೆ ನಮ್ಮ ಕೃಷಿ ಎಷ್ಟು ಕ್ಲೋಸ್ ಆಗಿ ಲಿಂಕ್ ಆಗಿದೆ ಅನ್ನೋದು ಅರ್ಥ ಆಯಿತು.
ಹ್ಞೂ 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 ಹ್ಞೂ
ಯಾಕಂದರೆ ಬೇರೆ ಎಲ್ಲ ಯೂಟ್ಯೂಬ್ ವಿಡಿಯೋಲಿ ಕೃಷಿ ಬಗ್ಗೆ ಮಾತ್ರ ಮಾತಾಡಿದ್ರು, ಸರಿ ತಪ್ಪು ಅದು ಆಮೇಲೆ, ಬಟ್ ಬರೀ ಕೃಷಿ ಬಗ್ಗೆ ಮಾತಾಡಿದ್ರು.
ಹ್ಞೂ ಹ್ಞೂ
ನೀವು ಆರೋಗ್ಯಕ್ಕೆ ಕೃಷಿ ಎಷ್ಟು ಇಂಪಾರ್ಟೆಂಟು, ಮಣ್ಣಿನ ಆರೋಗ್ಯ ನಮ್ಮ ಆರೋಗ್ಯಕ್ಕೆ ಎಷ್ಟು ಲಿಂಕ್ ಆಗಿದೆ ಅನ್ನೋದು ಮಾತಾಡ್ತೀರಾ.
ಸರಿ.
ಸೊ ಆ ಅದು ಮಾತಾಡಿದಾಗ ನನಗೆ ಎರಡು, ಒಂದು ನಿಮಗೆ ಆಳವಾಗಿ ಎಲ್ಲ ವಿಚಾರ ತಿಳಿದಿದೆ, ಎರಡನೇದು ನೀವು ಒಳ್ಳೆಯ ಉದ್ದೇಶದಿಂದ ಇದನ್ನು ಎಲ್ಲರಿಗೂ ಹೇಳ್ ಹೇಳ್ಕೊಡ್ತಾ ಇದ್ದೀರಾ ಅನ್ನೋದು ಅರ್ಥ ಆಯಿತು.
ಹ್ಞೂ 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 ಹ್ಞೂ
ನೀವು ಅಲ್ಲೂ ನಿಮ್ಮ ಕ್ಲಾಸಲ್ಲೂ ಹೇಳಿದ್ರಿ, ನಮ್ಮ ನಮ್ಮ ಮಣ್ಣು ತೊಗೊಂಬರಕ್ಕೆ ಹೇಳಿದ್ರಿ, ಮ್ಯಾಪ್ ತೊಗೊಂಬರಕ್ಕೆ ಹೇಳಿದ್ರಿ, ಎಲ್ಲ ತಂದಿದ್ದೆ, ನೀವೆಲ್ಲ ನೋಡಿದ್ರಿ, ಮಾಡ್ಲು ಮಾಡಿಕೊಟ್ರಿ, ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ.
ಹ್ಞೂ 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 ಹ್ಞೂ
ನೀವು ನಾವು ಬಂದು ಮಾಡ್ತೀವಿ ಅಂತ ಹೇಳಿಲ್ಲ, ನೀವು ಮಾಡಿ ನಾವು ಗೈಡ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದೌದೌದು.
ಸೊ ಅವಾಗ ಇನ್ನಷ್ಟು ನನಗೆ ಕಾನ್ಫಿಡೆನ್ಸ್ ಬಂತು ನಿಮ್ಮ ಹತ್ರನೇ ಮಾಡಿಸ್ಬೇಕು ಅಂತ.
ಹ್ಞೂ
ಯಾಕಂದರೆ ಉದ್ದೇಶ ಸರಿ ಇದೆ ಅಂತ ಅರ್ಥ ಆಯಿತು. ಅದಕ್ಕೋಸ್ಕರ ನಾವು ಬೇಗ ಕಾನ್ಫಿಡೆನ್ಸ್ ಬಂತು ನಿಮ್ಮ ನಿಮ್ಮ ಹತ್ರ ಸಹಾಯ ತಗೊಳ್ಬೇಕು ಅನ್ನೋದು.
ಸರಿ ಸರಿ ಸರಿ. ಈಗ ನಾವು ಬಂದಿರೋ ತೋಟದಲ್ಲಿ ಈಗ ಬಹುಶಃ ಇದು ಯಾವ ಜಿಲ್ಲೆ ಇದು?
ಇದು ಸಿಡ್ಲಘಟ್ಟ ತಾಲೂಕು,
ಅದೇ ಸಿಡ್ಲಘಟ್ಟ ತಾಲೂಕು ತಾಲೂಕು ಅಂದರೆ ಜಿಲ್ಲೆ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಬರ್ತದೆ.
ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್. ಹೌದು
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಮಾಡಿರೋದು ಇದು ಮೊದಲನೇ ತೋಟ. ಚಿಕ್ಕಬಳ್ಳಾಪುರದಲ್ಲಿ ಒಂದು ದೂರ, ಎರಡನೇದು ಚಿಕ್ಕಬಳ್ಳಾಪುರದಲ್ಲಿ ನಾವು ಮಾಡಿರೋದು ಇದು ಮೊದಲನೇ ತೋಟ. ಜೊತೆಗೆ ಇಲ್ಲಿ ಏನಾಗ್ತದೆ, ನಿಮ್ಮ ಸುತ್ತಮುತ್ತ ಎಲ್ಲರೂ ನೋಡಿದ್ದೀರಾ, ಎಲ್ಲ ಥರದ ಔಷಧಿನ ಹಾಕೊಂಡು ಎಲ್ಲ ಮಾಡ್ತಾ ಇದ್ದಾರೆ.
ಹೌದು.
ನೀವು ಈ ಥರ ಮಾಡುವಾಗ ಬೇರೆ ಪಕ್ಕದವರಿಂದ ಏನಾದ್ರು ಯಾವ ರೀತಿ ಪ್ರತಿಕ್ರಿಯೆ ಇತ್ತು?
ಈಗ ನಾನು ಆಗಲೇ ನಿಮ್ಗೆ ಹೇಳ್ದಂಗೆ ಇಲ್ಲಿ ಹಳ್ಳಿಲಿ ಸ್ವಲ್ಪ ಸೊಪ್ಪಿನ ತೋಟ ಅಂತ ಹೆಸರಿಟ್ಟಿದ್ದಾರೆ.
ಹಾಂ,
ಸೊ ಅವ್ರು ಅನ್ಕೊಂಡಿದ್ದು ಇಲ್ಲಿ ಬರೀ ಸೊಪ್ಪು ಹಾಕಿದ್ದೀವಿ ಅಂತ.
ಸೊಪ್ಪಿನ ತೋಟ ಅಂತ.
ಆಮೇಲೆ ನೀವು ಸಂಜೆ ನೋಡ್ಬೋದು, ಎಲ್ಲರೂ ಕೆಲಸ ಮುಗಿಸ್ಕೊಂಡು ಅವ್ರ ಜಮೀನಲ್ಲಿ ವಾಪಸ್ ಹೋಗ್ಬೇಕಾರೆ ಈ ಟರ್ನಿಂಗಲ್ಲಿ ನಿಲ್ಲಿಸಿ ಒಂದು ನಿಮಿಷ ನೋಡ್ಬಿಟ್ಟು ಹೋಗ್ತಾರೆ.
ಹಾಂ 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 ಹಾಂ
ತಿರುಗಿ ನೋಡೋ ಥರ ಮಾದರಿ ಥರ ಆಗೋಗಿದೆ ಆಲ್ರೆಡಿ.
ಅದು ನಿಂತು ನೋಡೋ ಥರ ಇದೆ ಅಲ್ವಾ?
ನಿಂತು ನೋಡೋ ಥರ ಎಲ್ಲರೂ ಒಂದು ಮೂರು ತಿಂಗಳಿಂದಾನೆ ನಿಂತು ನೋಡ್ಬಿಟ್ಟು ಹೋಗ್ತಾರೆ.
ಹೌದೌದು. ಹಾಂ
ಒಂದಿಬ್ರು ಗೇಟ್ ಹತ್ರ ಬಂದು ಏನು ಏನು ಅಂತ ಕೇಳ್ತಾರೆ.
ಹಾಂ ಹಾಂ
ಒಂದು ನಾವು ಶುರು ಮಾಡಿದ್ದು ಔಷಧಿ ಹೊಡೆಯಲ್ಲ ಅಂದಿದ ತಕ್ಷಣ ಅವ್ರಿಗೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ.
ಹಾಂ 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 ಹಾಂ
ಅವರು ಅವರು ನಾಲೆಜ್ ಬೇರೆ, ನಮ್ಮದು ಬೇರೆ.
ಬೇರೆ. ಹಾಂ ಹಾಂ
ಕೆಲವರು ಇಂಟ್ರೆಸ್ಟ್ ತೋರಿಸ್ತಾರೆ, ಇಂಟ್ರೆಸ್ಟ್ ತೋರಿಸೋ ಒಳಗೆ ಕರ್ಕೊಂಬಂದು ನಾವು ನಮಗೆ ಏನು ಗೊತ್ತೋ, ನಾನು ಏನು ಕಲ್ತಿದ್ದೀನೋ ಅದು ಅಲ್ಪ ಸ್ವಲ್ಪ ಹೇಳ್ತೀವಿ.
ಸರಿ ಸರಿ.
ಬಟ್ ಎಲ್ಲರಿಗೂ ನಂಬಿಕೆ ಇಲ್ಲ.
ಹಾಂ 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 ಹಾಂ
ಕೆಲವರು ಹೇಳ್ತಾರೆ ಪಪಾಯ ಇಷ್ಟಿಷ್ಟು ಡಿಸ್ಟೆನ್ಸ್ಗೆ ಹಾಕಬೇಕು ಅಂತ.
ಹಾಂ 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 ಹಾಂ
ಅಲ್ಲಿ ಪಪಾಯ ಆರು ಇಂಚ್ ಡಿಸ್ಟೆನ್ಸ್ಗೆ ಎರಡು ಬಂದಿದೆ, ಎರಡರಲ್ಲೂ ಇಷ್ಟಿಷ್ಟು ದಪ್ಪ ಹಣ್ಣಿದೆ.
ಹಾಂ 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 ಹ್ಞೂ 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 ಹ್ಞೂ
ಸೊ ಉದಾಹರಣೆಗೆ ಅದು ತೋರಿಸ್ತೀನಿ ನಾನು.
ಅದು ಹಾಗಾಯಿತು. ಮತ್ತು ಈಗ ಸುತ್ತಮುತ್ತ ಇರೋರು ಮತ್ತು ನಿಮ್ಮ ರಿಲೇಷನ್ನಲ್ಲಿ ಏನು ಪ್ರತಿಕ್ರಿಯೆ? ಏನಪ್ಪ ನಮ್ಮ ಮಗಳನ್ನ ಇಂಜಿನಿಯರಿಂಗ್ ಕೊಡೋಣ ಅಂತ ಮದುವೆ ಮಾಡಿದ್ರು, ಇಂಜಿನಿಯರ್ ಆದರು, ನನ್ನ ಮಗಳನ್ನ ಇಂಜಿನಿಯರ್ ಮಾಡಿದೆ, ಆದರೆ ವಿದೇಶಕ್ಕೆಲ್ಲ ಹೋಗಿ ಬಂದು ಈಗ ಹಳಿಯವರು ಪುನಃ ರೈತಾಪಿ ಕೆಲಸಕ್ಕೆ ಬರ್ತಾ ಇದ್ದಾರಲ್ಲ. ಆಮೇಲೆ ತಂದೆ ತಾಯಿಗೂ ಒಂದು ಆಸೆ ಇರ್ತದೆ, ಏನಾದ್ರೂ ಆಗಲಿ ನನ್ನ ಮಗ ಇಂಜಿನಿಯರ್ ಆಗಬೇಕು, ಅವನು ಆ ಲೆವೆಲಲ್ಲೇ ಇರಬೇಕು, ಅವ್ನು ಯಾವಾಗಲೂ ಎ ಸಿ ರೂಮಲ್ಲಿ ಕೂತಿರ್ಬೇಕು.
ಇಲ್ಲ ಅಂದ್ರೆ ನಮ್ಮ ಮನೇಲಿ ಉಲ್ಟಾ ಗುರುಗಳೇ.
ಹಾಂ
ಇವಾಗ ನಾವು ಈ ತೋಟದ ಬಗ್ಗೆ ಮಾತಾಡ್ಬೇಕಾದ್ರೆ ಆಗ್ಲಿ, ಇಲ್ಲಿ ಬಂದಾಗ ಆಗ್ಲಿ, ಎಷ್ಟು ಖುಷಿ ಪಡ್ತೀವಿ ನೋಡಿ, ಅವರೆಲ್ಲರಿಗೂ ಸಂತೋಷ ಇದೆ.
ಹಾಂ ಹಾಂ
ನಾವು ಈ ತೋಟ ಮಾಡಿರೋದು ನೀವು ಯಾರ್ಯಾರು ಹೇಳಿದ್ರು ಎಲ್ರಿಗೂ ಫುಲ್ ಸಂತೋಷ ಇದೆ.
ಹಾಂ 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 ಹೌದೌದು. ಹ್ಞೂ ಹಾಂ, ಫ್ಯಾಮಿಲಿ ಮಾಡಿದ್ದೀನಿ.
ಅವಾಗ ಅವಾಗ ಕರ್ಕೊ ಬರ್ತೀವಿ. ನೀವು ಭೇಟಿ ಮಾಡಿದ್ದೀರಾ, ಫ್ಯಾಮಿಲಿ ಎಲ್ಲ ಹಾಂ, ತಂದೆ ತಾಯಿ ಬಂದಿದ್ದಾರೆ, ನೀವು ಬಂದಾಗಿರ್ಲಿಲ್ಲ.
ತಂದೆ ತಾಯಿ ನೋಡಿಲ್ಲ ಇನ್ನೂ ನಾನು, ಅಲ್ಲ ನೋಡಿಲ್ಲ ಅಲ್ಲ, ನಾವು ನೋಡೋಕ್ಕಾಗಲಿಲ್ಲ.
ಹಾಂ
ಅವ್ರಿಗಾಗೆ ನಡಕ್ಕೆ ಒಂದು ಐದು ತೆಂಗಿನ ಗಿಡ ಇಟ್ಟಿದ್ದೆ ನಾವು, ಎಲ್ಲ ಗಿಡ ನೆಟ್ಟಾದ್ಮೇಲೆ.
ಹಾಂ ನೆಟ್ ಅವರೇ ಅವರೇ ನೆಟ್ಟರು.
ಮತ್ತು ನಾವು ಇದು ಮಾಡೋ ದಿನ ನಿಮ್ಮ ತಂದೆದೇನೋ ಒಂದು ಬೇರೆ ಒಂದು ಕಾರ್ಯಕ್ರಮ ಇತ್ತು ಅಲ್ವಾ ಅವತ್ತು?
ಕಾರ್ಯಕ್ರಮ ಇತ್ತು, ಅವ್ರು ಬರೋಕ್ಕಾಗಲಿಲ್ಲ. ಸೊ
ಏನದು ಇದು ಶಿಲಾನ್ಯಾಸ ಇರಬೇಕಲ್ಲ, ಅಲ್ಲ ಇದು
ನಾವು ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡಿದ ದಿನ ನಮ್ಮ ಜಮೀನು ಸ್ಟಾರ್ಟ್ ಮಾಡಿದ್ ನೀವು.
ಹಾಂ ಇಲ್ಲಿ ಕೆಲಸ ಶುರು ಮಾಡಿದ್ದು.
ಹಾಂ, ಸೊ ಅದು ಯಾವತ್ತೂ ಮರೆಯೋಕ್ಕಾಗಲ್ಲ, ನಾವು ನೆನಪಿರುತ್ತೆ.
ಹೌದೌದು, ಅದನ್ನೇನು ಮರೆಯೋಂಗಿಲ್ಲ. ಅದು ಅಷ್ಟೇ, ಆ ಸಂದರ್ಭ ಆ ಥರ ಇತ್ತು. ಅವತ್ತು ತಂದೆಯವರು ಇರಬೇಕಾಗಿತ್ತು, ಅವರು ಅವತ್ತೇನೋ ಒಂದು ದೇವ್ ಬೇರೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು, ಇನ್ನೂ ನಾವು ಭೇಟಿ ಮಾಡೋಕ್ಕಾಗಲಿಲ್ಲ.
ಹಾಂ, ಬೇರೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ರು. ಹಾಂ, ಹೌದು.
ಆದರೂ ಈ ರಿಲೇಷನ್ಗಳಲ್ಲಿ ಒಂದು ಏನೋ ಒಂದು ಇರ್ತದೆ ಒಳಗಡೆ.
ಹ್ಞೂ,
ಈಗ ಮಾಡಾದ್ಮೇಲೆ ಏನು ಅನಿಸ್ತದೆ ಈಗ ಅವ್ರಿಗೆ?
ಅಂದರೆ ಇವಾಗ ನಾ ಹೇಳಿದ್ನಲ್ಲ, ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ನಾವು ನಾವು ಸಂತೋಷ ನೋಡಿ ಅವ್ರು ಸಂತೋಷ ನೋಡ್ತಾರೆ. ನನಗೆ ಫ್ರೆಂಡ್ಸ್ ಆಗಲಿ ಇನ್ನೊಬ್ಬರಲ್ಲಿ ಎಷ್ಟೊಂದು ಜನ ಕೇಳಿದ್ದಾರೆ, ನೋಡಪ್ಪ ನೀನು ಜಮೀನು ತೊಗೊಳಕ್ಕೆ ದುಡ್ಡು ಹಾಕಿದ್ಯಾ, ಈಗ ತೋಟ ಮಾಡೋಕೆ ದುಡ್ಡು ಹಾಕಿದ್ಯಾ, ಮತ್ತು ಮನೆ ಕಟ್ಟೋಕೆ ದುಡ್ಡು ಹಾಕ್ತಾ ಇದೆಯಾ, ನಿಂಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಏನು ಅಂತ.
ಹಾಂ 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 ಹ್ಞೂ ಹ್ಞೂ
ನಾನು ಆಗಲೇ ಹೇಳ್ದಂಗೆ ನಾವು ಒಂದು ನಮ್ಮ ಜನದ ಅಭ್ಯಾಸ ಹೆಂಗೆ ಅಂದರೆ, ಗಾಡಿ ತೊಗೊಂಡೆ ಅಂದರೆ ಮೈಲೇಜ್ ಎಷ್ಟು ಅಂತಾರೆ, ಮೊಬೈಲ್ ತೊಗೊಂಡ್ರೆ ಬ್ಯಾಟ್ರಿ ಎಷ್ಟೊತ್ತು ಬರುತ್ತೆ ಅಂತಾರೆ.
ಹಾಂ
ಹಂಗೆ ಜ ಜಮೀನು ತಗೊಂಡೆ ತೋಟ ಮಾಡಿದೆ ಅಂದರೆ ಇಳುವರಿ ಎಷ್ಟು, ರೇಟ್ ಎಷ್ಟು ಅಂತಾರೆ.
ಹಾಂ ಹಾಂ
ಬಟ್ ಅದು ತಪ್ಪಂತ ಹೇಳಲ್ಲ ನಾನು.
ಹಾಂ ಸರಿ.
ಬಟ್ ನಮ್ಮ ಫೋಕಸ್ ಅದಲ್ಲ. ನಮ್ಮ ಫೋಕಸ್ಸು ವಾತಾವರಣ ನಮಗೆ ಕ್ರಿಯೇಟ್ ಆಗಿದೆ, ನಮ್ಮ ಫ್ಯಾಮಿಲಿಗೆ ಒಂದು ಹೆಲ್ದಿ ಫುಡ್ ಇಲ್ಲಿಂದ ಸಿಗ್ತಾ ಇದೆ.
ಹ್ಞೂ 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 ಸರಿ ಸರಿ ಸರಿ.
ಇದು ಒಂದು ಕೃಷಿ ಕಲಿತಾ ಇದ್ದೀವಿ, ವಾಪಸ್ ನಮ್ಮ ರೂಟ್ಸಿಗೆ ನಾವು ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದು ನಮ್ಮ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟು. ಆಮೇಲೆ ನಮ್ಮ ಬೆಳೆದಿದ್ದ ಹಣ್ಣಾಗಲಿ ತರಕಾರಿ ಮಾರಿ ದುಡಿಯೋದು ನೆಕ್ಸ್ಟ್.
ನೆಕ್ಸ್ಟು ಇನ್ನು ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇವತ್ತು ನಮ್ಮ ಕಡೆ ಏನಾಗಿದೆ ಅಂದರೆ, ಇವತ್ತು ನಮ್ಮ ಕೃಷಿದಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಪ್ರಾಮುಖ್ಯ ವ್ಯಕ್ತಿಗಳೇ ತೀರ್ಮಾನ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ತರ್ಟಿ ಪರ್ಸೆಂಟು ನಮ್ಮ ಭೂಮಿ ಇವತ್ತು ಕೃಷಿಗೆ ಯೋಗ್ಯವಲ್ಲ, ಸವಳುವಿಕೆ ಆಗ್ತಾ ಇದೆ ಅಂತೇಳಿ, ಕೃಷಿಗೆ ಯೋಗ್ಯ ಅಲ್ಲ ಅಂತ.
ಹ್ಞೂ
ಅದಕ್ಕೆ ಕೇಂದ್ರ ಸರ್ಕಾರ ಒಂದು ಲಕ್ಷ ಕೋಟಿ ಹಣನ ರಿಲೀಸ್ ಮಾಡಿದೆ
ಹ್ಞೂ
ಇದನ್ನ ಮಣ್ಣನ್ನು ಸರಿಪಡಿಸೋಕ್ಕೆ. ಅಂಥದ್ದಲ್ಲಿ ನೀವು ಈಗ ಸರ್ಕಾರದಿಂದ ಯಾವುದೇ ಸಹಾಯಧನ ತಗೊಳ್ದೇನೆ, ಯಾವುದೇ ಒಂದು ಅನುಭವ ಇಲ್ಲದೆ ಇದ್ರೂ ನೀವೇನು ಮಾಡಿದ್ದೀರ ಅಂದರೆ, ಒಂದು ಎಕರೆ ಎರಡು ಎಕರೆ ಜಮೀನಲ್ಲಿ ನೀವು ಇವತ್ತು ಈ ವಾತಾವರಣ ಕ್ರಿಯೇಟ್ ಮಾಡಿದ್ದೀರಲ್ವಾ, ಅದು ಒಂದು ಜಿಲ್ಲೆಗೆ ಒಂದು ಮಾದರಿ ಈಗ.
ಹ್ಞೂ ಹ್ಞೂ ಹೌದು.
ಅಂದರೆ ಏನೂ ಹಾಕ್ದಾನೆ ನೋಡಿ, ಒಂದು ಯೂರಿಯಾ ಹಾಕಿಲ್ಲ, ಒಂದು ಏನೇನು ಹಾಕಿದ್ರೆ ಹೇಳಿ ಹೋಗ್ಲಿ,
ಇನ್ನು ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ ನಾವು,
ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ ಇಲ್ಲಿ. ಏನು ನಡುವಾಗ ನಾವು ಏನು ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ನಟ್ಟೋ ಅಷ್ಟೇನೆ.
ಅಷ್ಟೇ ಅಷ್ಟೇ ಅಷ್ಟೇ. ಗೋಕೃಪಾಮೃತ ಜೀವಾಮೃತ ಕೊಟ್ಟಿದ್ದೀವಿ.
ಅದರಲ್ಲಿ ಒಂದು ಒಂದು ಸಲ ಎರಡು ಸಲ ಗೋಕೃಪಾಮೃತ ಜೀವಾಮೃತ ಅದು ಕೊಟ್ಟಿರ್ಬೋದು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲಿ ಕೊಟ್ಟಿಲ್ಲ.
ಹಾಂ, ಇಲ್ಲ,
ಅಂದರೆ ಎಲ್ಲವನ್ನ ಬೆಳೆಯೋ ಶಕ್ತಿ ನಮ್ಮ ಭೂಮಿಗಿರುತ್ತೆ.
ಹೌದು.
ಅದನ್ನೇನಂದರೆ ನಾವು ಕ್ರಮಬದ್ಧವಾಗಿ ಮಾಡಬೇಕು, ಅದ್ರಾಗ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಇದು ಭಾಳ ಮುಖ್ಯ.
ಹ್ಞೂ
ಅದರಲ್ಲೂ ಕೃಷಿಯಲ್ಲಿ ಯಾವ ಗಿಡವನ್ನ ಯಾವ ಗಿಡದ ಪಕ್ಕದಲ್ಲಿ ಹಾಕ್ಬೇಕು, ಆ ಗಿಡದ ಕೆನಾಪಿ ಏನು, ಆ ಗಿಡದ ಗುಣಧರ್ಮ ಏನು, ಅದಕ್ಕೆ ನೀರು ಎಷ್ಟು ಬೇಕು, ಮತ್ತೆ ಅಲ್ಲಿ ಅಗಸೆ ಗ್ಲಿಸಿಡಿಯ ನುಗ್ಗಿಯನ್ನ ಯಾವ ಅಂತರದಲ್ಲಿ ಹಾಕ್ಬೇಕು, ಹೇಗೆ ಹಾಕ್ಬೇಕು, ಎಷ್ಟು ಹಾಕ್ಬೇಕು, ಇದೆಲ್ಲ ತಿಳ್ಕೊಂಡು ಬಿಲ್ಟ್ ಮಾಡಿದಾಗಲೇ ಸರಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಅಡಿಗೆ ಊಟ ತಿಂದಿದ್ರ ಬಗ್ಗೆ ನೀವು ನಾವು ಇಬ್ರು ಮಾತಾಡ್ಬೋದು, ಬಟ್ ಅಡಿಗೆ ಮಾಡೋವನಿಗೆ ಮಾತ್ರ ಗೊತ್ತು ಅದಕ್ಕೆ ಯಾವಾಗ ಎಷ್ಟು ಹಾಕ್ಬೇಕು ಅಂತ.
ಹ್ಮ್
ನೀರು, ಬಿಸಿ ನೀರನ್ನ ಹೇಗೆ ಹಾಕ್ಬೇಕು, ಆ ಒಗ್ಗರಣೆ ಕೊಡ್ಬೇಕಾದ್ರೆ ಏನು ಸೌಂಡ್ ಬರಬೇಕು, ಆಮೇಲೆ ನಾವು ಕರಿಬೇವು ಸೊಪ್ಪನ್ನ ಯಾವಾಗ ಹಾಕ್ಬೇಕು, ಜೀರಿಗೆ ಎಲ್ಲರೂ ಹಾಕ್ತಾರೆ, ಎಲ್ಲ ಐಟಮ್ನ ಹಾಕಿ ಎಲ್ಲರೂ ಅಡುಗೆ ಮಾಡ್ತಾರೆ. ಅಲ್ಲಿ ಯಾವಾಗ ಈರುಳ್ಳಿ ಹಾಕ್ಬೇಕು, ಯಾವಾಗ ಜೀರಿಗೆ ಹಾಕ್ಬೇಕು, ಯಾವಾಗ ಸಾಸಿವೆನ ಹಾಕ್ಬೇಕು, ಆಮೇಲೆ ಅದಕ್ಕೆ ಯಾವಾಗ ಸೌಟು ತಿರುಗಿಸ್ಬೇಕು, ಅದು ಎಷ್ಟು ಕುದಿ ಬರಬೇಕು, ಆ ಕುದಿ ಬಂದ ಮೇಲೆ ಅದನ್ನ ಯಾವ ಹಂತದಲ್ಲಿ ಇಳಿಸ್ಬೇಕು, ಇಳಿಸಿ ಎಷ್ಟೊತ್ತು ಅದನ್ನ ಮುಚ್ಚಿಡ್ಬೇಕು, ಇದೆಲ್ಲ ಒಂದು ಕ್ರಮ ಇದೆ ಅಲ್ವಾ?
ಹ್ಮ್ ಹ್ಮ್
ಹಾಗೇನೆ ಕೃಷಿಯಲ್ಲೂ ಅಷ್ಟೇ. ಕೃಷಿಯಲ್ಲಿ ಇದನ್ನ ಹೊಸದಾಗಿ ಜನರಿಗೆ ಹೇಳಕ್ ಹೋದಾಗ ಅದು ಏನೋ ಒಂದು ದೊಡ್ಡ ಬ್ರಹ್ಮಾಂಡ ಅಂತ ಹೇಳ್ಬೋದು. ಆದ್ರೆ ಕೃಷಿ ಬಹಳ ಸಿಂಪಲ್. ಕೃಷಿ ನಾವು ಹೇಳೋದಂದ್ರೆ ಬಹಳ ಸಿಂಪಲ್. ಆದ್ರೆ ಮಾಡುವ ಕ್ರಮದಲ್ಲಿ ನಾವು ಅದನ್ನ ಮಾಡ್ಕೊಂಡು ಅದನ್ನ ಹೋಗ್ಬೇಕು. ಈಗ ನೀವು ಒಂದ್ ಎಕರೆ ಎರಡು ಎಕರೆ ಜಮೀನನ್ನ, ಇದೆಷ್ಟು ಒಂದ್ ಎರಡು ಎಕರೆ ಬರ್ತಾ, ಒಂದ್ ಎರಡು ಎಕರೆ ಇಪ್ಪತ್ತು ಎಕರೆ, ಒಂದೂವರೆ ಎಕರೆ.
ಒಂದ್ ಎಕರೆ ಇಪ್ಪತ್ತೆರಡು ಗುಂಟೆ.
ಪ್ರತಿ ಒಬ್ಬ ಪ್ರಜೆ, ಅದರಲ್ಲೂ ವಿಶೇಷವಾಗಿ ಈಗ ನಾವು ಈಗ ಯಾವುದೋ ಒಬ್ಬ ಹಳ್ಳಿ ರೈತನಿಗೋ ಒಬ್ಬ ಅವಿದ್ಯಾವಂತನಿಗೋ ಏನೋ ಒಂದು ಹೇಳಿ ಹೇಳ್ಸ್ಬೋದು. ಈಗ ನಿಮಗೆ ಹೊರಗಡೆ ದೇಶದ ನಾಲೆಜ್ ಇದೆ, ಈ ದೇಶದ ನಾಲೆಜ್ ಇದೆ, ನಿಮ್ಮ ಕುಟುಂಬದ ಬಗ್ಗೆನೂ ನಿಮಗೆ ಅನುಭವ ಇದೆ. ಮಕ್ಕಳಿಗೆ ಮುಂದೆ ಒಂದು ಒಳ್ಳೆ ಆಹಾರ ಕೊಡಬೇಕು. ನಾವು ಮಕ್ಕಳಿಗೆ ಯಾವ ರೀತಿ ಒಳ್ಳೆ ಶಾಲೆಯಲ್ಲಿ ಸ್ಕೂಲ್ ಸೇರಿಸ್ತೀವಿ. ಈಗ ಶಾಲೆಗೆ ಸೇರಿಸ್ಬೇಕಾದ್ರೆ ಏನ್ ಮಾಡ್ತೀರಿ ನೀವು? ಒಳ್ಳೆ ಶಾಲೆದು ಕೇಳ್ತೀರಿ, ಅಲ್ಲಿ ಟೀಚರ್ಸ್ ಹೇಗೆ, ಮ್ಯಾನೇಜ್ಮೆಂಟ್ ಹೇಗೆ, ಅದು ಫೀಸ್ ಗೀಸ್ ಎಲ್ಲ ಆಮೇಲೆ ಕೇಳೋದು ನೀವು.
ಒಳ್ಳೆ ಶಾಲೆ ಹುಡುಕಿ ಕೇಳಿ ವಿಚಾರ.
ನಮ್ಮ ಮಕ್ಕಳಿಗೆ ಅಲ್ಲಿ ಸೇರಿಸಿದ್ರೆ ಒಳ್ಳೆ ಅವರು ಒಬ್ಬ ಒಳ್ಳೆಯ ಸತ್ಪ್ರಜೆಗಳಾಗುವಷ್ಟು ಅವ್ರಿಗೆ ಶಿಕ್ಷಣ ಸಿಕ್ಕುತ್ತಾ, ಮತ್ತೆ ಅದು ಮ್ಯಾನೇಜ್ಮೆಂಟ್ ಹೇಗಿದೆ, ಅದು ಬಿಲ್ಡಿಂಗ್ ಹೇಗಿದೆ, ಬಸ್ಸು ಹೋಗೋ ಬರೋ ಸೌಕರ್ಯ ಇದೆಯಾ, ಸಿಲೆಬಸ್ ಯಾವುದಿದೆ, ಇದೆಲ್ಲ ನೋಡ್ತೀವಲ್ವಾ?
ಹೌದು,
ಆದರೆ ನಾವು ಪ್ರತಿದಿನ ನಮ್ಮ ಮಕ್ಕಳಿಗೆ ಊಟ ಹಾಕುವಾಗ ಇಲ್ಲಕ್ಕೆ ಏನಿದೆ ಇದರಲ್ಲಿ ಅಂತ ತಿಳ್ಕೊಳ್ಳದೆ ಹಾಕ್ತೀವಲ್ವಾ? ಪ್ರತಿದಿನ ನಾವು ಹೊಟ್ಟೆಗೆ ಊಟ ಹಾಕುವಾಗ ನಾವು ಹೊರಗಡೆಯಿಂದ ತಂದಿರೋ ವಸ್ತುನ ನಮ್ಮ ಮಕ್ಕಳಿಗೆ ಕೊಡ್ತೀವಲ್ವಾ? ನಮ್ಮ ಮಕ್ಕಳಿಗೆ ನಮ್ಮ ಕೈಯಾರೆ ನಾವು ಇವತ್ತು ಏನು ಕೊಡ್ತಾ ಇದ್ದೀವಿ?
ಸುಲಭ ನೋಡ್ತೀವಿ, ಅದ್ರಲ್ಲಿ ಮಾತ್ರ ಸುಲಭ ನೋಡ್ತೀವಿ.
ಸುಲಭ
ಯಾವ್ದು ಹತ್ರ ಇರೋ ಅಂಗಡಿಲಿ ಬೇಗ ಸಿಕ್ಕೋ ತರಕಾರಿ ತಗೊಂಡ್ ಬರೋಣ.
ಹೌದು, ಬೇರೆ ಸಿಕ್ಕೋದನ್ನ ನೋಡ್ತೀವಿ. ಅದರಲ್ಲೂ ನೀವೀಗ ಒಂದು ಒಂದು ಎಕರೆ ಒಂದೂವರೆ ಎಕರೆ ಜಾಗವನ್ನ ಈ ಇದರ ಮುಕ್ತವಾಗಿ ಮಾಡಿದ್ದೀರಲ್ವಾ, ಏನು ವಿಷಮುಕ್ತವಾಗಿ ಮಾಡಿದ್ದೀರಿ. ಮತ್ತೆ ಭೂಮಿಯಲ್ಲಿ ಒಂದು ಆರ್ಗಾನಿಕ್ ಕಾರ್ಬನ್, ಈಗ ಒಂದು ವಾತಾವರಣ ನೋಡಿ ನೀವು ಈಗ ಇಲ್ಲಿ ಎಲ್ಲಿ ಬೇಕಾದ್ರೆ ನಿಂತ್ಕೊಳ್ಳಿ, ಆದ್ರೆ ಈ ತೋಟದಲ್ಲಿ ನಿಲ್ಲುವಾಗ ಸಿಕ್ಕುವಷ್ಟು ಒಂದು ಎ ಸಿ ಹಾಕ್ದಂಗಿದೆ ಇಲ್ಲಿ ಅಲ್ವಾ?
ಹೌದು ಹೌದು,
ಅಷ್ಟು ಒಂದು ತಂಪು ವಾತಾವರಣ ಇದೆ. ಇಷ್ಟೆಲ್ಲ ಮರ ಗಿಡ ಇದ್ದಾಗ ಇಲ್ಲಿ ನಿಮಗೆ ಸೊಳ್ಳೆ ಕಾಟ ಅದೇನಾಗಿಲ್ವಾ?
ಸೊಳ್ಳೆ ಕಾಟ ಇಲ್ಲ. ಈಗ ಸೌಂಡ್ ಕೇಳಿಸ್ದಂಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಪಕ್ಷಿ ಶಬ್ದ ಕೇಳಿಸ್ತಾನೆ ಇರುತ್ತೆ.
ಹಾ, ಪಕ್ಷಿ ಶಬ್ದ ಬರ್ತಾ ಇರ್ತದೆ.
ಚಿಟ್ಟೆ ಜಾಸ್ತಿ ಆಗಿದೆ, ದುಂಬಿ ಜಾಸ್ತಿ ಆಗಿದೆ.
ಹೌದು, ಹಾ ಹಾ ಹಾ.
ಸೊ
ಅಂದ್ರೆ ಪ್ರಕೃತಿಯಲ್ಲಿ ಅವರು ಪ್ರಾಣಿ ಪಕ್ಷಿಗಳಿಗೂ ಈ ವಾತಾವರಣ ಇಷ್ಟ ಆಗಿದೆ.
ಇಷ್ಟ ಆಗಿದೆ.
ಬರೀ ನಿಮ್ಮ ನಿಮ್ಮ ಕುಟುಂಬಕ್ಕೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳು ಇದಾಗಿದೆ.
ಹೌದು
ಅದೇ ಅದು ಆಕ್ಚುಲಿ ಆಗ್ಬೇಕಾಗಿರೋದು, ಅದು ಬಹಳ ಮುಖ್ಯ. ಈ ಗಿಡ ಎಲ್ಲ ನಡುವಾಗ ಬಹಳ ಚಿಕ್ಕದಾಗಿತ್ತಲ್ವಾ, ಒಂದು ಎರಡು ಎಲೆ ನಾಲ್ಕು ಎಲೆ ಇತ್ತು ಅಷ್ಟೇ ಅಲ್ವಾ?
ಹೌದು, ಇಷ್ಟೇ ಇಷ್ಟೇ. ಹೌದು ಹೌದು.
ಎರಡೆಲೆ ನಾಲ್ಕು ಎಲೆ ಇತ್ತು. ಇದನ್ನ ನಾನು ಮೊನ್ನೆ ಒಂದು ಈ ದೇವರಹಳ್ಳಿಲಿ ಒಬ್ರು ಯಾರೋ ಒಬ್ರು ರೆಡ್ಡಿ ಕರ್ಕೊಂಡು ಹೋಗಿ ತೋರಿಸಿದ್ರು. ಅವ್ರು ನಡುವಾಗಲೇ ದೊಡ್ಡ ಗಿಡ ನಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಪುನಃ ಇದನ್ನೇ ಸರಿ ಮಾಡಿ ಅಂದ್ರೆ ಇಲ್ಲ ಇಲ್ಲ, ಅದಾಗೋದಿಲ್ಲ. ಅದು ಗಿಡ ಏನಿದ್ರೆ ಚಿಕ್ಕದ್ರಲ್ಲಿ ಇದ್ದಾಗ್ಲೇನೆ ಅದು ಲುಕ್ ಬರ್ಬೇಕು.
ಹ್ಮ್.
ಸರಿ.